Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ನವರಾತ್ರಿ 6ನೇ ದಿವಸ. ಇವತ್ತು ಬಂದು ವೀಳ್ಯದೆಲೆ ಅಲಂಕಾರ ಮಾಡ್ತಾವ್ರೆ ನಮ್ಮ ಯಜಮಾನ್ರು. ನಾವು ಮನೇಲಿ ಇರಲಿಲ್ಲ, ಅಂದರೆ ನಾವು ನಮ್ಮ ಅತ್ತಿಗೆ ಮನೇಲಿದ್ವಿ. ಇವತ್ತು ನಮ್ಮ ಯಜಮಾನ್ರೆ ವೀಳ್ಯದೆಲೆ ಅಲಂಕಾರ ಮಾಡಿ ನೋಡಿ ಹೂವು ಎಲ್ಲ ಹಾಕವ್ರೆ. ಆಮೇಲೆ ತಾವ್ರೆ ಹೂವು ಇಟ್ಟವ್ರೆ. ತುಂಬ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡವ್ರೆ. ಅಲಂಕಾರ ಎಲ್ಲ ತುಂಬ ಚೆನ್ನಾಗೈತೆ, ನೋಡೋಕ್ಕೆ ತುಂಬ ಚೆನ್ನಾಗೈತೆ. ತಾಳ್ಮೆಯಿಂದ ಮಾಡ್ತಾರೆ ದೇವರ ಅಲಂಕಾರ ಎಲ್ಲ. ಇವತ್ತು ಅಲಂಕಾರ ಎಲ್ಲ ಮಾಡವ್ರೆ, ಇನ್ನೇನು ಪೂಜೆ ಮಾಡ್ತಾರೆ ನೋಡಿ. ಅಲಂಕಾರ ಯಾವ ಥರ ಐತೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇವತ್ತು ಮಲ್ಲಿಗೆ ಹೂವು, ಕನಕಾಂಬ್ರ, ನೀಲಾಂಬ್ರೆ, ಬ್ಲೂ ಕಲರ್ ಮತ್ತು ಲೈಟ್ ಬೇಬಿ ಪಿಂಕ್ ಕಲರ್ ಹಾಕವ್ರೆ. ಇದು ಮತ್ತು ತಾವ್ರೆ ಹೂವು ಇಟ್ಟು ಇನ್ನೇನು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ನಾವು ನಿನ್ನೆ ಚಿಕ್ಕಪೇಟೆಗೆ ಹೋಗಿ ಬಂದಿರೋ ಲಗೇಜ್ ಎಲ್ಲ ನಮ್ಮ ಮಗ ಅವ್ರು ತೊಗೊಂಬಂದರು. ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ವಿ. ಇವತ್ತು ನಾವು ಇವತ್ತು ಬರಬೇಕು, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೆ ಪೂಜೆ ಮಾಡವ್ರೆ. ನಾವು ಸಂಜೆ ಮೇಲೆ ಬರ್ತೀವಿ. ಇವತ್ತು ಬಂದು ಬಾಳೆ ಎಲೆ, ಅಯ್ಯೋ ಇದು ವೀಳ್ಯದೆಲೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡವ್ರೆ. ಮತ್ತು ಇವತ್ತು ನಾಳೆ ಬೇರೆ ಅಲಂಕಾರ ಇರುತ್ತೆ. ಇವತ್ತು ಬಂದು ಕೇಸರಿ ಕಲರ್ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡಿದ್ರೆ ಒಳ್ಳೆಯದು. ಮತ್ತು ಕಾತ್ಯಾಯಿನಿ ದೇವಿ ಅಂದ್ಬಿಟ್ಟು ಒಂದು 11 ಸಲನ 21 ಸಲ ಹೇಳ್ಕೊಂಡು ಅರ್ಚನೆ ಮಾಡಿಕೊಂಡು ಪೂಜೆ ಮಾಡಬೇಕು. ಇನ್ನೇನು ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಫುಲ್ ವಿಡಿಯೋ ವಾಚ್ ಮಾಡಿ.
ತೀರ್ಥ ತೀರ್ಥ.
ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.